ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವೀಗ ಟಿ ಇ ಟಿಯನ್ನು ಮುಗಿಸ್ಕೊಂಡು ಸಿ ಇ ಟಿಗಾಗಿ ಎಲ್ಲರೂ ಕೂಡ ಪ್ರಿಪ್ರೇಷನನ್ನು ನಡೆಸೀವಿ. ಕೆಲವೊಂದಿಷ್ಟು ಜನ ಇನ್ನೂ ಟಿ ಇ ಟಿಯಲ್ಲಿ ಸ್ಕೋರ್ ಆಗಿಲ್ಲ ಮತ್ತು ನಾನು ಟಿ ಇ ಟಿಯಲ್ಲಿ ಇನ್ನೂ ಕ್ವಾಲಿಫೈ ಆಗಿಲ್ಲ ಅನ್ನೋರು ಸಿ ಟಿ ಇ ಟಿಗೆ ಟ್ರೈ ಮಾಡಾಕ್ತೀರಿ. ಸಿ ಟಿ ಇ ಟಿನೂ ಕೂಡ ಫೆಬ್ರವರಿಯಲ್ಲಿ ಐತಿ ಎಕ್ಸಾಮ್, ಅದಕ್ಕೂ ಕೂಡ ಪ್ರಿಪ್ರೇಷನ್ ನಡೆಸಿರಿ. ನಾವೆಲ್ಲರೂ ಹೆಚ್ಚಾನೆಚ್ಚು ಗೃಹಿಣಿಯಾಗಿರ ಗೃಹಿಣಿಯರಾಗಿರೋದ್ರಿಂದ ನನ್ನ ಎಲ್ಲ ವಿಡಿಯೋಸ್ಗಳು ಗೃಹಿಣಿಯರಿಗೆ ಅಭ್ಯಾಸ ಮಾಡೋದಕ್ಕೆ ಒಂದು ಮೋಟಿವೇಶನ್ ಆಗ್ತದೆ ಅಂಥೇಳಿ ನನ್ನ ಚಾನಲಲ್ಲಿ ಸ್ಟಡಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ಒಂದೊಂದು ಸರ್ತಿ ಟೈಮ್ ಸಿಕ್ಕಾಗ ಕೆಲಸದೊಂದಿಗೆ ಯಾವ ರೀತಿಯಾಗಿ ನಾನು ಅಭ್ಯಾಸ ಮಾಡ್ತೀನಿ ಅನ್ನೋದನ್ನು ಬಹಳಷ್ಟು ವಿಡಿಯೋಸ್ಗಳಲ್ಲಿ ತೋರಿಸ್ಕೊಟ್ಟೀನಿ. ಬಟ್ ಅದನ್ನೇ ಒಳ್ಳೆ ಒಳ್ಳೆ ತೋರಿಸೋದು ಕೂಡ ನನಗಷ್ಟು ಕಂಫರ್ಟೇಬಲ್ ಅನಿಸಲ್ಲ. ಆದಷ್ಟು ತೋರಿಸಿರ್ತೀನಿ. ಒಂದೊಂದು ಸರ್ತಿ ಅಡುಗೆ ಮಾಡಬೇಕಾದ್ರೆ ನನಗೂ ಕೂಡ ಅರ್ಜೆಂಟಲ್ಲಿ ವಿಡಿಯೋ ಮಾಡೋದಕ್ಕೆ ಆಗಂಗಿಲ್ಲ. ಒಂದೊಂದು ಸರ್ತಿ ಒಂದು ಮೊಬೈಲಲ್ಲಿ ಚಾರ್ಜ್ ಇರಲ್ಲ, ಇನ್ನೊಂದು ಮೊಬೈಲಲ್ಲಿ ವಿಡಿಯೋಸ್ಗಳನ್ನು ಕೇಳ್ಕೊತಾನೆ ಅಡುಗೆ ಮಾಡ್ತಿರ್ತೀನಿ. ಹೀಗಾಗಿ ವಿಡಿಯೋ ಮಾಡೋದಕ್ಕೆ ಒಂದು ಅವಕಾಶ ಸಿಗಂಗಿಲ್ಲ. ಈ ರೀತಿಯಾಗಿ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳಿದ್ದಾಗ ನಾನು ಮಧ್ಯಾಹ್ನದಿಂದ ನನ್ನ ವಿಡಿಯೋವನ್ನು ಸ್ಟಡಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಬಟ್ ಕೆಲಸದೊಂದಿಗೆ ಮಾತ್ರ ರಿವಿಷನ್ ಕ್ಲಾಸ್ಗಳಾಗಿರ್ಬೋದು, ಇಲ್ಲ ಅಂದ್ರೆ ಈ ಥಿಯರಿ ಕ್ಲಾಸ್ಗಳು ಅಂದ್ರೆ ಸೈಕಾಲಜಿ ಆಗಿರ್ಬೋದು ಮತ್ತು ಸೋಷಿಯಲ್ ಸೈನ್ಸ್, ಈ ರೀತಿಯಾದಂತಹ ವಿಡಿಯೋಸ್ಗಳನ್ನು ಕೇಳ್ಕೊತಾನೆ ನಾನು ಸ್ಟಡಿ ಮಾಡ್ತಿರ್ತೀನಿ. ಮತ್ತು ಈಗ ಹೊಸದಾಗಿ ಯಾವ ರೀತಿ ಸ್ಟಾರ್ಟ್ ಮಾಡ್ಕೊಂಡೀನಿ ಅಂತಂದ್ರೆ ಕಂಪ್ಯೂಟರ್ ರಿವಿಷನ್ ಆಗಿರ್ಬೋದು, ಇಲ್ಲಾಂದರೆ ಇವತ್ತು ಯಾವ ಟಾಪಿಕ್ ನಾನು ಓದ್ಕೋಬೇಕು ಅಂದ್ಕೊಂಡಿನಿ ಕಂಪ್ಯೂಟರನ್ನು, ಅದನ್ನು ಬೆಳಿಗ್ಗೆ ಒಂದು ಸರ್ತಿ ಆ ವಿಡಿಯೋವನ್ನು ಅಡುಗೆ ಮಾಡ್ತಾನೆ ಕೇಳಿಬಿಡ್ತೀನಿ. ಅದನ್ನು ಮತ್ತು ಮಧ್ಯಾಹ್ನದಲ್ಲಿ ಆ ವಿಡಿಯೋವನ್ನು ನೋಡ್ಕೋತಾ ನೋಟ್ಸ್ ಮಾಡ್ಕೊಂಡೆ ಅಂದ್ರೆ ಫುಲ್ ಪರ್ಫೆಕ್ಟಾಗಿ ಅದಕ್ಕೆ ಕಂಪ್ಯೂಟ್ರಿಗೆ ಯಾವ ರೀತಿಯಾಗಿ ರೆಡಿ ಆಗಬೇಕು ಆ ರೀತಿಯಾಗಿ ನಾನು ಪ್ರಿಪೇರ್ ಆಗ್ತೀನಿ. ಅಂತಂದ್ರೆ ಒಂದು ಸರ್ತಿ ಕಚ್ಚಾ ರಫ್ ಪ್ರಿಪ್ರೇಷನ್ ಅಂತಾರಲ್ಲ, ಪ್ರೀ ಪ್ರಿಪ್ರೇಷನ್ ಅಂತೇವಲ್ಲ, ಆ ರೀತಿ ಅಡುಗೆ ಮಾಡ್ತಾನೆ ಆ ವಿಡಿಯೋವನ್ನು ಒನ್ ಟೈಮ್ ಕೇಳ್ಕೊತೀನಿ. ಮತ್ತು ಅದಾದಮೇಲೆ ಮಧ್ಯಾಹ್ನದ ಹೊತ್ತಿನಲ್ಲಿ ಅದೇ ವಿಡಿಯೋವನ್ನು ಮತ್ತೊಮ್ಮೆ ಸ್ಟಡಿ ಮಾಡಿ ನೋಟ್ಸ್ ಮಾಡ್ಕೊಳಾಕ್ತೀನಿ. ಈ ರೀತಿಯಾಗಿ ನನ್ನ ಕಂಪ್ಯೂಟರ್ ಅಭ್ಯಾಸವನ್ನು ನಡೆಸೀನಿ. ಮತ್ತು ಬಹಳಷ್ಟು ಜನ ಕಮೆಂಟ್ಸ್ಗಳಲ್ಲಿ ಕೇಳಾಕ್ತಿದ್ರಿ ಕಂಪ್ಯೂಟರ್ಗಾಗಿ ಯಾವ ಚಾನಲನ್ನು ನೋಡಾಕತ್ತೀರ ಅಂಥೇಳಿ. ಫಸ್ಟಿಗೆ ನಾನು ಎಲ್ರಿಗೆ ಸಜೆಸ್ಟ್ ಮಾಡಿದ್ದು ಸಜೆಸ್ಟ್ ಮಾಡಿದ್ದು ಬುಲ್ಬುಲೆ ಸರ್ದು ಸಾಧನಾ ಅಕಾಡೆಮಿಗೆ ಇರ್ಬೋದು ಅಥವಾ ಸ್ಪರ್ಧಾ ಲೈನ್ಸ್ಗಳಲ್ಲಿ ಭಾಳಷ್ಟು ಚಾನಲ್ಸ್ಗಳಲ್ಲಿ ಅವರು ತಮ್ಮ ಕಂಪ್ಯೂಟರ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಯಾರ. ಬಟ್ ಭಾಳಷ್ಟು ಜನಕ್ಕೆ ಸ್ವಲ್ಪ ಟಫ್ ಅನ್ಸಾಕ್ತೆ, ಯಾಕಂದರೆ ಹೆಚ್ಚು ಇಂಗ್ಲೀಷ್ ಯೂಸ್ ಮಾಡ್ತಾರೆ ಸರ್ ಅಂಥೇಳಿ. ಹೌದು, ಬಟ್ ಅದು ನಮ್ಗೆ ಹೆಚ್ಚು ಇಂಗ್ಲೀಷ್ ಯೂಸ್ ಮಾಡೋದ್ರಿಂದ ಕಂಪ್ಯೂಟರ್ ಕ್ವೆಶನ್ಸ್ಗಳನ್ನು ಎಕ್ಸಾಮಲ್ಲಿ ಫೇಸ್ ಮಾಡೋದಕ್ಕೆ ಭಾಳಷ್ಟು ಅನುಕೂಲ ಆಗ್ತೈತಿ. ಅದು ಬೇಡ, ಬೇರೆದು ಯಾವುದಾದ್ರೂ ಸಜೆಸ್ಟ್ ಮಾಡಿರಿ ಅಂತಂದಾಗ ಕೆಲವೊಂದಿಷ್ಟು ಜನ ಎಮ್ ಜಿ ಅಕಾಡೆಮಿ ಕೂಡ ಸಜೆಸ್ಟ್ ಮಾಡಿದರು ಕಮೆಂಟಲ್ಲಿ. ನನಗೂ ಕೂಡ ಒಂದು ಸರ್ತಿ ಚೆಕ್ ಮಾಡಿದಾಗ, ಕ್ರಾಸ್ ಚೆಕ್ ಮಾಡಿದಾಗ ಅವರ ವಿಡಿಯೋಸ್ಗಳು ತುಂಬಾ ಇಷ್ಟ. ಅದು M G channels, M G academy ಅವ್ರದ್ದು, ಧಾರವಾಡ ಮಹಾತ್ಮ ಗಾಂಧಿ ಅಕಾಡೆಮಿ ಧಾರವಾಡದವ್ರದ್ದು. ಆ ವಿಡಿಯೋಸ್ಗಳನ್ನು ಆಲ್ರೆಡಿ ಒಂದು ಪ್ಲೇಲಿಸ್ಟನ್ನೇ ನಾನು ಶೇರ್ ಮಾಡೀನಿ ಚವ್ವಾ ಸುನೀಲ್ ಚವ್ಹಾಣ್ ಸರ್ದು ಟೆಲಿಗ್ರಾಮಲ್ಲಿ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಡೈಲಿ ಕೂಡ ನಾನು ಅದನ್ನೇ ಆ ಪ್ಲೇಲಿಸ್ಟಲ್ಲಿ ಒನ್ ಬೈ ಒನ್ ಆಗಿ ಈಗ ಐದರಿಂದ ಆರು ವಿಡಿಯೋಸ್ಗಳನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡಿನಿ. ಟಾಪಿಕ್ ವೈಸ್ ಅಂದ್ರೆ ಫಸ್ಟಿಗೆ ಕ್ವಶನ್ಸ್ಗಳ ಮೂಲಕನೇ ಅವರು ಟಾಪಿಕನ್ನು ತೊಗೊಂಡು ಹೊಂಟಾರ. ಈ ರೀತಿಯಾಗಿ ಅವರ ಕ್ವಶನ್ಸ್ಗಳಾಗಿರ್ಬೋದು ಮತ್ತು ಅದಕ್ಕೆ ತಕ್ಕಂಗೆ ಒಂದು ಕ್ವಶನ್ಗೆ ಒಂದು ಆ ಟಾಪಿಕ್ ಮೇಲೆ ಎಲ್ಲ ಕವರ್ ಮಾಡ್ಕೊಂಡ್ಬಿಡ್ತಾರೆ. ಅಂದ್ರೆ ಈಗ ನೋಡಿರಿ, ಒಂದು ಜನ್ರೇಷನ್ ಮೇಲೆ, ಕಂಪ್ಯೂಟರ್ ಜನ್ರೇಷ್ ಮ್ಯಾ ಜನ್ರೇಷನ್ ಮೇಲೆ ಕ್ವಶನ್ ಬಂದಿತ್ತು ಅಂತಂದ್ರೆ ಆ ಕ್ವಶನ್ ತಗೊಂಡೇ ಅವರು ಜನ್ರೇಷನ್ ಬಗ್ಗೆ ಎಲ್ಲ ಡೀಟೇಲ್ಸ್ಗಳನ್ನು ಕೊಟ್ಬಿಡ್ತಾರೆ. ಈ ರೀತಿಯಾಗಿ ಅವ್ರದ್ದು ಒಂದು ಥೀಮ್ ಐತಿ, ಅಂದರೆ ಕಂಪ್ಯೂಟ್ರ್ ಟೀಚ್ ಮಾಡುವಂಥ ಥೀಮ್ ಅನ್ಕೋರಿ ಇದು. ಈ ರೀತಿಯಾಗಿ ಕ್ವೆಶನ್ಸ್ಗಳ ಮೂಲಕನೇ ಅವರು ಕಂಪ್ಯೂಟ್ರ್ ಅವೇರ್ನೆಸ್ ಟೀಚ್ ಮಾಡಾಕ್ತಾರೆ. ಬಹಳಷ್ಟು ಇಷ್ಟ ಆಯಿತು ನನಗೂ ಕೂಡ. ಈಗ ಆಲ್ರೆಡಿ ನಾನು ಐದಾರು ವಿಡಿಯೋಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಟೋಟಲ್ ಟ್ವೆಂಟಿ ಫೋರ್ ವಿಡಿಯೋಸ್ಗಳದಾವು. ಕೊನೆ ತನಕನೂ ನಾವು ನೋಡಲೇಬೇಕಾಗ್ತೈತಿ. ಎಷ್ಟು ಎಲ್ಲಿ ತನಕ ಕವರ್ ಆಗೈತಿ ಗೊತ್ತಿಲ್ಲ. ಲಾಸ್ಟ್ ಒಂದು ಎರಡು ವಿಡಿಯೋಸ್ಗಳು ಮ್ಯಾರಥಾನ್ ಕ್ಲಾಸ್ ಅದಾವು. ಸ್ಟಿಲ್ ನಾವು ಇಪ್ಪತ್ತೊಂದು ಇಪ್ಪತ್ತೆರಡು ಆ ಪ್ಲೇಲಿಸ್ಟಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ವಿಡಿಯೋ ತನಕನೂ ಕೂಡ ಎಲ್ಲ ಓದಿ ನೋಟ್ಸ್ ಮಾಡ್ಕೋಬೇಕು. ನಾನು ಆದಷ್ಟು ಫಾಸ್ಟಾಗಿ ದಿವ್ಸಕ್ಕೆ ಒಂದು ಅಥವಾ ಎರಡು ಚಾಪ್ಟರ್ಸ್ ವಿಡಿಯೋಸ್ಗಳನ್ನು ನೋಡಿಕೊಂಡು ನೋಟ್ಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಈಗ ನಮ್ಮದು ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಕಂಪ್ಯೂಟ್ರ್ ಮುಗಿಸ್ಕೊಂಡ್ವಿ ಅಂತಂದ್ರೆ ಒಂದು ಎರಡು ಸರ್ತಿನಾದರೂ ರಿವಿಷನ್ ಆಗಲೇಬೇಕು ಕಂಪ್ಯೂಟರ್. ಯಾಕಂದ್ರೆ ಈಗ ನಾವು ಇಲ್ಲಿ ತನಕ ಟಿ ಇ ಟಿಗಾಗಿ ಯಾವುದೇ ರೀತಿಯಾದಂತಹ ಕಂಪ್ಯೂಟರ್ ಎಕ್ಸ್ ಕ್ವಶನ್ಸ್ಗಳನ್ನು, ಕಂಪ್ಯೂಟರ್ ವಿಷಯವನ್ನು ಫೇಸ್ ಮಾಡಿಲ್ಲ ಎಕ್ಸಾಮಲ್ಲಿ. ಎಸ್ ಇದು ಹೊಸದಾಗಿ ಇರೋದ್ರಿಂದ ಹೆಚ್ಚು ಹೆಚ್ಚು ಕ್ವೆಶನ್ಸ್ಗಳನ್ನು ನಾವು ಬಿಡಿಸ್ಬೇಕಾಗ್ತೈತಿ. ಆ ಬಿಡ್ಸೋಕ್ಕಿಂತಲೂ ಮುಂಚೆ ಒಂದು ಸರ್ತಿನಾದರೂ ನಾವು ಎಲ್ಲ ಪಾಠಗಳನ್ನು ಓದ್ಕೊಂಡಿರಬೇಕು. ಆದಷ್ಟು ಫಾಸ್ಟಾಗಿ ಕಂಪ್ಯೂಟ್ರನ್ನು ಕಂಪ್ಯೂಟ್ರ್ ಅಭ್ಯಾಸವನ್ನು ಎಲ್ಲರೂ ಕೂಡ ಕಂಪ್ಲೀಟ್ ಮಾಡ್ಕೋತೀರಿ ಅಂತ ಅಂದ್ಕೊಂಡಿನಿ. ಇವತ್ತು ರೊಟೀನನ್ನು ಹೆಚ್ಚಾಗಿ ತೋರಿಸೋದಕ್ಕಿಂತಲ ಸ್ವಲ್ಪ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಮಧ್ಯಾಹ್ನದ ಟೈಮಲ್ಲಿ ನನ್ನ ವ್ಲಾಗನ್ನು ಮಧ್ಯಾಹ್ನದ ಟೈಮಿಂದ ಸ್ಟಾರ್ಟ್ ಮಾಡ್ಕೊಂಡಿನಿ. ಆವಾಗಲೂ ಕೂಡ ಕಂಪ್ಯೂಟರಿಂದನೇ ಸ್ಟಾರ್ಟ್ ಮಾಡ್ಕೊಂಡಿನಿ. ನೀವು ನೋಡ್ತಾ ಇರ್ಬೋದು, ಎಮ್ ಜಿ ಸರ್ದು ವಿಡಿಯೋವನ್ನು ನೋಡಾಕ್ತೀನಿ. ಮತ್ತು ಹೆಚ್ಚು ಇವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಸ್ವಲ್ಪ ಕರೆಂಟ್ ಪ್ರಾಬ್ಲಮ್ ಇರೋದ್ರಿಂದ ವಿದ್ಯುತ್ ಕಡಿತ ಇತ್ತು, ಅದಕ್ಕೋಸ್ಕರ ಚಾರ್ಜ್ ಇರಲಿಲ್ಲ. ನೈಟಲ್ಲಿ ನನಗೆ ಹೆಚ್ಚು ವಿಡಿಯೋಗಳನ್ನು ಮಾಡೋಕ್ಕಾಗಲಿಲ್ಲ. ಆದಷ್ಟು ಎಷ್ಟು ಮಾಡಿನೋ ಅಷ್ಟರಲ್ಲಿನೇ ನಿಮಗೆಲ್ಲ ತೋರಿಸ್ಕೊಡ್ಬೇಕು ಮತ್ತು ಒಂದು ಮೋಟಿವೇಶನ್ ಆಗಲಿ ಅಂಥೇಳಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಾಕ್ತೀನಿ. ಅರ್ಧ ಆಗಿತ್ತು, ಬಿಡಬೇಕು ಅಂದ್ಕೊಂಡೆ, ಬಟ್ ಇರಲಿ, ಕಾಯ್ತಿರ್ತಾರೆ ಎಲ್ಲರೂ ಕೂಡ ಒಂದು ಮೋಟಿವೇಶನ್ ವಿಡಿಯೋ ಸಲುವಾಗಿ ಅಂಥೇಳಿ ಈ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡೀನಿ. ಬಹಳಷ್ಟು ಜನ ಯಾವ ರೀತಿಯಾಗಿ ನಿಮ್ಮ ಅಭ್ಯಾಸ ನಡೆಸಿರಿ ಮತ್ತು ಯಾವ ಟಾಪಿಕ್ಸ್ಗಳನ್ನು ಓದ್ಕೋಬೇಕು ಆಯಾ ಸಬ್ಜೆಕ್ಟ್ಸ್ಗಳಿಗೆ ಅಂತ ಕೇಳಾಕ್ತಿದ್ರಿ. ಮೊದಲಿಗೆ ನಾವು ಒಂದು ಲಿಸ್ಟನ್ನು ಮಾಡ್ಕೋಬೇಕು. ಏನಂತಂದ್ರೆ ಈ ಪಿ ಎಸ್ ಟಿ ಆರ್ಗೆ ಬರುವಂತಹ ವಿಷಯಗಳು ಯಾವ್ಯಾವು. ಒಂದು ಜನರಲ್ ನಾಲೆಜ್, ಜಿ ಕೆ ಬರ್ತೈತಿ, Kannada, English, psychology, science. Science ಅಂದ್ರೆ ಪರಿಸರ ಅಧ್ಯಯನ. ಪರಿಸರ ಅಧ್ಯಯನದಲ್ಲಿ ಮೊದಲಿಗೆ ಇರುವಂತಹ ಸಿಲೆಬಸ್ನ ಪ್ರಕಾರ ಸೈನ್ಸ್ ಟಾಪಿಕ್ಸ್ಗಳು ಕೂಡ ಅದಾವು ಮತ್ತು ಸೋಷಿಯಲ್ ಸೈನ್ಸ್ ಟಾಪಿಕ್ಸ್ಗಳು ಕೂಡ ಕವರ್ ಐತಿ ಅಲ್ಲಿ. ಮತ್ತು ಮ್ಯಾಥ್ಸ್, ಇನ್ನು ಉಳಿದಿದ್ದು ಯಾವುದು ಕಂಪ್ಯೂಟರ್. ಈ ರೀತಿಯಾಗಿ ಟೋಟಲಿ ನಮಗೆ ಏಳು ಟಾಪಿಕ್ಸ್ಗಳ ಮೇಲೆ ಕ್ವಶನ್ಸ್ಗಳು ಫ್ರೇಮ್ ಆಗ್ತಾವು. ಇದ್ರ ಮೇಲೆ ಸ್ವಲ್ಪ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು. ಬಟ್ ಈಗ ಕಂಪ್ಯೂಟರ್ ಬಗ್ಗೆ ಇವತ್ತು ಹೇಳ್ಬಿಡ್ತೀನಿ. ಆಲ್ರೆಡಿ ಈಗ ಮೊದಲಿಗೆ ಹೇಳೀನಿ, ಇನ್ನೂ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ನನ್ನ ಕಂಪ್ಯೂಟರ್ ಸ್ಟಡಿಯನ್ನು ಯಾವ ರೀತಿ ಮಾಡಾಕ್ತೀನಿ ಅಂತಂದ್ರೆ ಎಮ್ ಜಿ ಅಕಾಡೆಮಿಯಲ್ಲಿ ವಿಡಿಯೋಸ್ಗಳನ್ನು ನೋಡ್ತೀನಿ ಮತ್ತು ನಮ್ಮ ಮನೆ ಹತ್ರನೇ ಬಾಜು ಒಂದು ಹುಡುಗಿ ಐತೆ, ಅವ್ರ ಹತ್ರ ಒಂದು ಕಂಪ್ಯೂಟ್ರ್ ಬುಕ್ ಇತ್ತು. ಅದನ್ನು ಲಾಸ್ಟ್ ತಮ್ನೇಲಲ್ಲೇ ಹಾಕಿರ್ತೀನಿ ಅಥವಾ ಈ ವಿಡಿಯೋ ಎಂಡಲ್ಲೂ ಕೂಡ ಹಾಕಿರ್ತೀನಿ ಯಾವ ಬುಕ್ ಐತೆ ಅಂಥೇಳಿ. ಅದರಲ್ಲೂ ಕೂಡ ಸರ್ ಹೇಳುವಂತಹ ವಿಷಯಗಳೇ ಅದಾವು. ಸ್ವಲ್ಪ ಒಂದಿಷ್ಟು ಬೇರೆ ಬೇರೆ ಅಂದ್ರೆ ವಿಷಯಗಳನ್ನೇ ಸ್ವಲ್ಪ ಬೇರೆ ರೀತಿಯಲ್ಲಿ ಕೊಟ್ಟಾರ. ನಾಳೆ ಒಂದು ಎಕ್ಸಾಂಪಲ್ ಮೂಲಕ ವಿಡಿಯೋದಲ್ಲಿ ಯಾವ ರೀತಿ ಐತಿ ಮತ್ತು ಬುಕ್ಕಲ್ಲಿ ಯಾವ ರೀತಿ ಐತಿ ಅಂತ ಹೇಳಿ ಸ್ವಲ್ಪ ತೋರಿಸ್ಬಿಡ್ತೀನಿ, ಅಂದ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತೈತಿ. ಬಟ್ ನಾನು ಒಂದು ಬುಕ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿನಿ. ಅದು ಈಗ ಎಮ್ ಜಿ ಅಕಾಡೆಮಿ ಅವ್ರದ್ದು ವಿಡಿಯೋಸ್ಗಳ ಗಳನ್ನು ನೋಡಾಕ್ತೀನಿ ಅಂತಂದ್ರೆ ಅವ್ರದ್ದೇ ಒಂದು ಬುಕ್ ತೊಗೊಂಡ್ರಾಯ್ತು ಅಂಥೇಳಿ ಮಾಡೀನಿ. ಅದನ್ನು ಒಂದು ಸರ್ತಿ ಕ್ರಾಸ್ ಚೆಕ್ಕಿಂಗ್ ಮಾಡಬೇಕಲ್ಲ ಹೋಗಿ ಬುಕ್ ಸ್ಟಾಲ್ನ್ಯಾಗ. ಈಗ ಒಂದು ಐದಾರು ವಿಡಿಯೋಸ್ಗಳನ್ನು ನೋಡೀನಿ, ಅದ್ರ ಮೇಲೆ ಅವರು ಬುಕ್ಕಲ್ಲಿ ಯಾವ ರೀತಿ ಕೊಟ್ಟಾರ ಅದನ್ನು ನೋಡಿಕೊಂಡು ಪರ್ಚೇಸ್ ಮಾಡ್ತೀನಿ. ಅದನ್ನು ಪರ್ಚೇಸ್ ಮಾಡಿದಾದಮೇಲೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ಮತ್ತು ಇದ್ರ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ computer awareness P S T ಆರ್ಗೆ P S T R C E ಟಿಗೆ ಸಂಬಂಧಪಟ್ಟಂಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಟೋಟಲಿ ಟ್ವೆಂಟಿ ಫೈವ್ ಮಾರ್ಕ್ಸ್ ಇದ್ರ ಮೇಲೆ ಫ್ರೇಮ್ ಆಗ್ತಾವು, ಅದಕ್ಕೂ ಕ್ವಶನ್ಸ್ ಫ್ರೇಮ್ ಆಗ್ತಾವೆ. ಅದಕ್ಕೋಸ್ಕರ ಇದನ್ನು ನಾವು ಕಂಪ್ಲೀಟಾಗಿ ಓದ್ಕೊಳ್ಳೇಬೇಕು. ಯಾವುದೇ ರೀತಿಯಾದಂತಹ ನೆಗ್ಲಿಜಿಬಲ್ ಬೇಡ ಇದ್ರ ಜ ಇದರ ಜೊತೆಗೆ. ಅದಕ್ಕೋಸ್ಕರ ನಾನು ಜೊತೆಗೆ ಬುಕ್ ಜೊತೆಗೆ ಒಂದು ಕ್ವಶನ್ ಬ್ಯಾಂಕ್ ಕೂಡ ತೊಗೋಬೇಕು ಅಂದ್ಕೊಂಡಿನಿ. ಅಂದ್ರೆ ಕ್ವಶನ್ಸ್ಗಳು ಯಾವ ರೀತಿ ಫ್ರೇಮ್ ಆಗ್ತಾವಂತ ಗೊತ್ತಾಗಬೇಕು. ಅದಕ್ಕೋಸ್ಕರ ಸರ್ ಬುಕ್ಕಲ್ಲಿ, ಎಮ್ ಜೆ ಅಕಾಡೆಮಿಯವ್ರದ್ದು ಬುಕ್ಕಲ್ಲಿ ಏನಾದರೂ ಕ್ವಶನ್ಸ್ಗಳಿದ್ರೆ ಆಯಿತು, ಇಲ್ಲ ಅಂದ್ರೆ ನಾನು ಸಪ್ರೇಟಾಗಿ ಅದು ಸುನೀಲ್ ರಾಠೋಡ್ ಸರ್ದೇ ಈಗೇನು ಟೀಚ್ ಮಾಡ್ತಾರಲ್ಲ ಅವ್ರದ್ದೇ ಐತಿ, ಅವರೇ ಬರೆದಿರುವಂತಹ ಬುಕ್. ನೋಡ್ತೀನಿ, ಸಿಕ್ತು ಅಂತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಅದರಲ್ಲಿ ಅವರು ಕ್ವಶನ್ಸ್ಗಳ ಕೊಟ್ಟಿದ್ದರು ಅಂದ್ರೆ ಸರಿ ಹೋಯಿತು. ಇಷ್ಟು ದಿವಸ ಎಕ್ಸಾಮ್ ಆಗಿರೋದ್ರ ಪ್ರಕಾರ ಏನಾದರೂ ಕ್ವಶನ್ಸ್ ಬಂದಿದ್ದರು ಅಂದ್ರೆ ಬಂದಿದ್ದು ಅಂದ್ರೆ ಸರಿ ಹೋಯ್ತು ಆ ಬುಕ್ಕಲ್ಲಿ. ಇಲ್ಲ ಅಂದ್ರೆ ಅದರಲ್ಲಿ ಇಲ್ಲ ಅಂತಂದ್ರೆ ಸಪ್ರೇಟಾಗಿ ಒಂದು ಬುಕ್ಕನ್ನು, ಕ್ವಶನ್ ಬ್ಯಾಂಕನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಕಂಪ್ಯೂಟ್ರ್ ಮೇಲೆ ನೋಡಬೇಕು. ಇದ್ರ ಜೊತೆಗೆ ಕಂಪ್ಯೂಟರ್ ಕ್ಲಾಸ್ಗಳನ್ನು ನೋಡಿಕೊಂಡು ಅದನ್ನೇ ನೋಟ್ಸ್ ಮಾಡ್ಕೋತೀನಿ. ಇಷ್ಟ ಆದರೆ ಸಾಕು ಅಂತ ಅನ್ನಿಸ್ತೈತಿ. ಎಲ್ಲ ನೀವು ಟಾಪಿಕ್ಸ್ಗಳನ್ನು ಆಲ್ರೆಡಿ ನಾನು ಗಣಕಯಂತ್ರದ ಮೇಲೆ ಯಾವ ರೀತಿಯಾಗಿ ಸಿಲೆಬಸ್ ಐತಿ ಅಂತ ಹೇಳಿ ಕಳಿಸೀನಿ, ಅದೇ ಪ್ರಕಾರವಾಗಿ ನಿಮ್ಮ ಸ್ಟಡಿಯನ್ನು ಮಾಡ್ಕೋರಿ. ಈಗ ಆಲ್ರೆಡಿ ಸರ್ ಎಲ್ಲ ಟಾಪಿಕ್ ವೈಸೇ ಈ ಪ್ಲೇಲಿಸ್ಟಲ್ಲಿ ಕವರ್ ಮಾಡ್ಲಾಕ್ತಾರ, ಅದನ್ನೇ ನೋಡಿಕೊಂಡು ನೀವು ಟಾಪಿಕನ್ನು ಕವರ್ ಮಾಡ್ಕೊರಿ. ಇಲ್ಲಿ ಈ ಇಲ್ಲಿ ತನಕ ನಾನು ಓದಿರುವಂತಹ ಟಾಪಿಕ್ಸ್ಗಳು ಯಾವ್ಯಾವು ಅಂತಂದ್ರೆ ಕಂಪ್ಯೂಟರಲ್ಲಿ ಗಣಕಯಂತ್ರದ ಪರಿಕಲ್ಪನೆ, ಕಂಪ್ಯೂಟರ್ನ ಇತಿಹಾಸ ಮತ್ತು ಪೀಳಿಗೆ, ಅದರ ಜೊತೆಗೆ ಕಂಪ್ಯೂಟರ್ನ ರಚನೆ ಮತ್ತು ಕಾರ್ಯ ಕಾರ್ಯಾಚರಣೆ ಓದಿನಿ, ಗಣಕಯಂತ್ರದ ವರ್ಗೀಕರಣ ಓದ್ಕೊಂಡಿನಿ. ಎಷ್ಟು ಭಾಗಗಳಿಗೆ. ಇನ್ನೊಂದು ಕಂಪ್ಯೂಟರ್ನ ಭಾಗಗಳು ಅಂದ್ರೆ ಆದಾನ ಅಂದರೆ input device, output device, C P U ಬಗ್ಗೆ, ಸಿಸ್ಟಮ್ ಯೂನಿಟ್ನ ಭಾಗಗಳು, ಮದರ್ ಬೋರ್ಡ್, ಈ ರೀತಿಯಾಗಿ ಎಲ್ಲ ಸಬ್ ಟಾಪಿಕ್ಸ್ಗಳನ್ನು ಕೂಡ ಸರ್ ಕವರ್ ಮಾಡ್ಕೊಂಡಾರ. ಇನ್ನು ನೆಕ್ಸ್ಟ್ ಮೆಮೊರಿ ಅಥವಾ ಸ್ಟೋರೇಜ್ ಅಂತ ಬರ್ತೈತಿ, ಗಣಕಯಂತ್ರದ ಭಾಷೆಗಳು ಬರ್ತೈತಿ, ಸಂಖ್ಯಾ ಪದ್ಧತಿಗಳು ಬರ್ತೈತಿ. ಈ ರೀತಿಯಾದಂತಹ ಇನ್ನೂ ಹೆಚ್ಚು ಟಾಪಿಕ್ಸ್ಗಳನ್ನು ನಾವು ಓದ್ಕೊಳ್ಳೇಬೇಕು. ಅಲ್ಲಿ ಕೊಟ್ಟಿರುವಂತಹ ಸಿಲೆಬಸ್ನ ಪ್ರಕಾರ ಒಂದು ಹನ್ನೆರಡು ಹದಿಮೂರು ಟಾಪಿಕ್ಸ್ಗಳಿರ್ಬೋದು. ಆ ರೀತಿ ನಾವು ಅಭ್ಯಾಸ ಮಾಡಬೇಕು. ನಾನು ಮಧ್ಯಾಹ್ನ ಅದು ವಿಷಯವನ್ನು ಹೇಳ್ತಾ ಹೇಳ್ತಾ ಮಧ್ಯಾಹ್ನ ಆ ಕಂಪ್ಯೂಟ್ರ್ ಜೊತೆಗೆ ಸೈನ್ಸ್ ಕೂಡ ಅಭ್ಯಾಸ ಮಾಡೀನಿ. ಸೈನ್ಸ್ದು ಸೆಕೆಂಡ್ ಲೆಸನ್ದು ಆಲ್ರೆಡಿ ಈ ವಿಡಿಯೋ ಅಪ್ಲೋಡ್ ಆಗೋಕ್ಕಿಂತಲ ಮುಂಚೆನೇ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡೀನಿ. ಅದನ್ನು ನೀವು ನೋಡು, ಸೆಕೆಂಡ್ ಲೆಸನ್ದು ಸೈನ್ಸ್ದು ನೋಟ್ಸನ್ನು ಶೇರ್ ಮಾಡೀನಿ. ಈಗ ಆಲ್ರೆಡಿ ನಾನು ಮೂರನೇ ಲೆಸನ್, ಮೂರನೇದಂದರೆ ಈ ಬುಕ್ಕಲ್ಲಿ ಫಸ್ಟ್ ಪಾರ್ಟಲ್ಲಿ, ಟೆಂತದ ಫಸ್ಟ್ ಪಾರ್ಟಲ್ಲಿ ಐದನೇ ಪಾಠ ಅಂತ ಐತಿ, ಅದನ್ನು ಓದ್ಕೊಳಕ್ತೀನಿ.
ಆಲ್ ಟೆಲಿಗ್ರಾಮಲ್ಲೂ ಕೂಡ ಅದನ್ನು ಶೇರ್ ಮಾಡಿರ್ತೀನಿ ನಾನು, ನೋಡ್ಬೋದು ನೀವು. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು ನಂದು. ಮತ್ತು ಇನ್ನೂ ಕೆಲವೊಂದಿಷ್ಟು ಜನ ಕೇಳಾಕ್ತಿದ್ರು, ಯಾ ಆನ್ಲೈನ್ ಕ್ಲಾಸ್ಗಳನ್ನು ತಗೊಳ್ಳೋದು ಒಳ್ಳೆಯದಾ ಅಥವಾ ಬೇಡ ಅಂಥೇಳಿ. ಅದು ನನಗಷ್ಟು ಯಾವುದೇ ಕ್ಲಾಸನ್ನು ನಾನು ಅಟೆಂಡ್ ಮಾಡಿಲ್ಲ, ಅದರ ಬಗ್ಗೆ ನನಗೆ ಹೆಚ್ಚು ಇನ್ಫಾರ್ಮೇಷನ್ ಇಲ್ಲ. ಮತ್ತು ಕೆಲವೊಂದಿಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸಿದರು ಕ್ಲಾಸ್ಗಳು ಚಲೋ ಇರ್ತಾವು ತಗೋರಿ ಅಂಥೇಳಿ. ಅವ್ರಿಗೆ ನೀವೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ಕೇಳ್ಬೋದು, ಸಜೆಸ್ಟ್ ಸಜೆಷನ್ ಕೇಳಿಕೊಂಡು ನೀವು ಜಾಯಿನ್ ಆಗ್ಬೋದು. ಬಟ್ ನನಗನ್ಸೋ ಮಟ್ಟಿಗೆ ಆದಷ್ಟು ಸೆಲ್ಫ್ ಸ್ಟಡಿ ಮಾಡೋದು ಒಳ್ಳೆಯದು ಅಂತ ನನಗನ್ನಿಸ್ತೈತಿ. ನಿಮ್ಗೆ ಯಾವ ರೀತಿ ಅನುಕೂಲ ಅನ್ನಿಸ್ತದೋ ಅದನ್ನು ನೀವು ಮಾಡ್ಕೋಬೋದು. ಕೆಲವೊಂದಿಷ್ಟು ಜನಕ್ಕೆ ಪ್ರಾಬ್ಲಮ್ ಏನು ಅಂತಂದ್ರೆ ಸೆಲ್ಫ್ ಸ್ಟಡಿ ಮಾಡೋಕೆ ಮ್ಯಾಥ್ಸ್ ತಿಳಿಯಂಗಿಲ್ಲ, ಒಂದು ಬೇಸಿಕ್ ನಾಲೆಜ್ ಇಲ್ಲ, ಅದ್ರ ಜೊತೆಗೆ ಸ್ವಲ್ಪ ಇಂಗ್ಲೀಷ್ ಕೂಡ ಟಫ್ ಆಗ್ತೈತಿ. ಇದಕ್ಕೋಸ್ಕರ ಅವರು ಆನ್ಲೈನ್ ಕ್ಲಾಸ್ ಜಾಯಿನ್ ಆಗ್ತೀವಿ ಅಂಥೇಳಿ ಅವ್ರದ್ದು ಮೈಂಡಲ್ಲಿ ಇರ್ತೈತಿ, ಮೈಂಡ್ ಸೆಟ್ ಇರ್ತೈತಿ. ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಅದು ನಿಮ್ಗೆ ಮ್ಯಾಥ್ಸ್ ಕ್ಲಾಸ್ ಜಾಯಿನ್ ಆಗಲೇಬೇಕು ಅಂತಂದ್ರೆ ಮ್ಯಾಥ್ಸ್ ಮತ್ತು ಇಂಗ್ಲೀಷ ನೀವು P S T R ಕ್ಲಾಸ್ಗಳಿಗೆ ಜಾಯಿನ್ ಆಗೋದು ಒಳ್ಳೆಯದು. ಹದಿನೈದು ನೂರಿಂದ ಎರಡು ಸಾವಿರದ ಒಳಗಾಗಿ ಅದರದ್ದು ಫೀಸ್ ಇರ್ತೈತಿ. ಯಾವುದಾದ್ರೂ ಕೆಲವೊಂದಿಷ್ಟು ಚಾನಲ್ಸ್ಗಳಲ್ಲಿ ನಾನು ನೋಡಿದ್ದೆ, ಒಂದಷ್ಟು ಹದಿನೈದು ನೂರ ತೊಂಬತ್ತೊಂಬತ್ತು ಐತಿ, ಒಂದಿಷ್ಟು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಈ ರೀತಿಯಾಗಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಕ್ಲಾಸ್ಗಳ ಫೀಸ್ ಐತಿ. ನೀವು ಜಾಯಿನ್ ಆಗ್ಬೋದು. ಒಂದು ಇಲ್ಲಿ ಈಗೇನು ಸ್ಟಾರ್ಟ್ ಮಾಡ್ತಾರಲ್ಲ ಕ್ಲಾಸ, ಫುಲ್ ಎಕ್ಸಾಮ್ ಮುಗಿಯೋವರೆಗೂ ಅವರು ಕ್ಲಾಸ್ಗಳನ್ನು ತೊಗೋತೀವಿ ಅಂಥೇಳಿ, ಅಂದ್ರೆ ರೆಕಾರ್ಡೆಡ್ ಕ್ಲಾಸ್ಗಳನ್ನು ಅವ್ರು ಶೇರ್ ಮಾಡ್ತಾರೆ, ಇಲ್ಲಾಂದ್ರೆ ಲೈವ್ ಕ್ಲಾಸ್ಗಳು ಕೂಡ ಇರ್ತಾವೆ. ಮೆಂಬರ್ಸ್ ಯಾರು ಇರ್ತೀರಲ್ಲ ಅವರಿಗೆ ಲೈವ್ ಕ್ಲಾಸ್ಗಳನ್ನು ತಗೋತಾರೆ. ನೀವು ಒಂದು ಒಂದಿಷ್ಟು ಅವರಿಗೆ ಮೆಸೇಜ್ ಮಾಡಿ ಡೆಮೋ ಕ್ಲಾಸ್ಗಳನ್ನು ನೋಡ್ಬೋದಾ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೋರಿ. ಡೆಮೋ ಕ್ಲಾಸ್ ಇಷ್ಟ ಆಯಿತು ಅಂದ್ರೆ ನೀವು ಸೇರ್ಕೋಬೋದು. ಈ ರೀತಿಯಾಗಿ ಡೆಮೋ ಕ್ಲಾಸ್ಗಳನ್ನು ನೋಡ್ತೀವಿ ಅಂಥೇಳಿ ಫಸ್ಟಿಗೆ ಹೇಳ್ರಿ, ಅದಾದಮೇಲೆ ಜಾಯಿನ್ ಆಗ್ತೀವಿ ಅಂತ ಹೇಳ್ರಿ, ರಿಕ್ವೆಸ್ಟ್ ಮಾಡ್ಕೋರಿ. ಆಮೇಲೆ ನಿಮ್ಗೆ ಸರಿ ಅನಿಸಿದ್ರೆ ನೀವು ಜಾಯಿನ್ ಆಗ್ಬೋದು. ಇವತ್ತು ನನ್ನ ಅಭ್ಯಾಸ ಹೆಚ್ಚು ಕಂಪ್ಯೂಟ್ರಿಗೆ ನಾನು ಒತ್ತು ಕೊಟ್ಟೀನಿ. ಯಾಕಂತಂದ್ರೆ ಸ್ವಲ್ಪ ವಿಷಯ ಜಾಸ್ತಿ ಇರೋದ್ರಿಂದ, ಅಂದರೆ ನಮಗೆ ಗೊತ್ತಿರುವಂಥ ಗೊತ್ತಿಲ್ಲದೆ ಇರುವಂತಹ ವಿಷಯ ಇರೋದ್ರಿಂದ ಟೈಮ್ ಸ್ವಲ್ಪ ಜಾಸ್ತಿ ತಗೋತೈತಿ. ಅದಕ್ಕೋಸ್ಕರ ಈಗ ಎರಡು ಟೈಮ್ ನಾನು ಕಂಪ್ಯೂಟ್ರನ್ನು ಅಭ್ಯಾಸ ಮಾಡ್ಕೊಂಡಿನಿ. ಒನ್ ಟೈಮ್ ಅಂದ್ರೆ ಒಂದೂವರೆ ಗಂಟೆ ತನಕ ನಾನು ಸೈನ್ಸ್ ತೊಗೊಂಡಿದ್ದೆ. ಒಂದು ಮೂರು ಗಂಟೆವರೆಗೂ ಮಧ್ಯಾಹ್ನ ಮತ್ತು ಸಾಯಂಕಾಲ ಎರಡೂ ಸೇರಿ ಒಂದು ಮೂರು ಗಂಟೆ ನಾನು ಯಾವುದು ಕಂಪ್ಯೂಟರ್ ಕ್ಲಾಸನ್ನು ಅಭ್ಯಾಸ ಮಾಡ್ಕೊಂಡಿನಿ. ಲೇಟ್ ನೈಟಲ್ಲಿ ಮ್ಯಾಗ್ಝಿನ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಸೈನ್ಸ್ ಬುಕ್ಸ್ಗಳನ್ನು ಓದ್ತಿರ್ತೀನಿ, ಇಲ್ಲ ಸೈಕಾಲಜಿ, ಈ ಮೂರಗ ಮೂರರಲ್ಲಿ ಯಾವುದಾದ್ರೂ ಒಂದು ಸ್ಟಡಿ ಮಾಡ್ತಿರ್ತೀನಿ. ಮತ್ತು ಹಂಗೆ ನಾನು ಲೇಟ್ ನೈಟ್ ಸ್ಟಡಿಯಲ್ಲಿ ಯಾವುದನ್ನು ಓದ್ತಿರ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ಜಾಸ್ತಿ ಶೇರ್ ಮಾಡೋಕ್ಕಾಗಲಿಲ್ಲ, ಬಟ್ ವಿಷಯ ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ಇವತ್ತು ಶೇರ್ ಮಾಡ್ಕೊಂಡಿನಿ. ಪೂರ್ತಿ ವಿಡಿಯೋವನ್ನು ಕೇಳಿದಾಗಲೇ ನಿಮ್ಗೆ ಗೊತ್ತಾಗ್ತೈತಿ ನಾವು ಯಾ ಯಾವ ಟೈಮಲ್ಲಿ ಏನು ಹೇಳಿದೆ ಅಂತೇಳಿ. ಸ್ವಲ್ಪ ಪೂರ್ತಿ ವಿಡಿಯೋ ನೋಡೋದಕ್ಕೆ ಫಾಸ್ಟ್ ಆದರೂ ಪರವಾಗಿಲ್ಲ, ಫಾಸ್ಟ್ ಫಾರ್ವರ್ಡ್ ಇಟ್ಕೊಂಡು ಸ್ವಲ್ಪ ವಿಡಿಯೋನ ಕೇಳಿದರೆ ಏನಾದರೂ ಸಜೆಷನ್ಸ್ ಸಿಗ್ಬೋದು ಅಂಥೇಳಿ. ಮತ್ತು ಲಾಸ್ಟಲ್ಲಿ ಇಪ್ಪತ್ತ ಮೂರನೇ ತಾರೀಕಿಗೆ ಫೈನಲ್ ರಿಸಲ್ಟ್ ಬಂತು. ಅದರಲ್ಲಿ ಭಾಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರಿ ನನ್ನ ಫೈನಲ್ ರಿಸಲ್ಟ್ ಎಷ್ಟು ಬಂದದಂಥೇಳಿ. Paper one one twenty four ಆಗೈತಿ ಮತ್ತು ಪೇಪರ್ ಟು ಒನ್ ಹಂಡ್ರೆಡ್ ಆಗೈತಿ. ಇವತ್ತಿನ ಸ್ಟಡಿ Vlog ಈ ರೀತಿಯಾಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.